ಈ ಹಿಂದೆ ಬಿಜೆಪಿಯ ಆಪರೇಷನ್ ಕಮಲದ ವಿರುದ್ಧ ಹರಿಹಾಯ್ತಿದ್ದಂತಹ ಜೆಡಿಎಸ್ ಅಧ್ಯಕ್ಷ ಕುಮಾರಸ್ವಾಮಿ ಅವರೇ ಈಗ ಬಿಜೆಪಿ ಪರ ಆಪರೇಷನ್ ಕಮಲ ಮಾಡೋದಕ್ಕೆ ಇಳಿದ್ಬಿಟ್ಟಿದ್ದಾರೆ. ರಾಜ್ಯಸಭೆ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡೋದಿಕ್ಕೆ ಕಾಂಗ್ರೆಸ್ ಶಾಸಕರಿಗೆ ಕುಮಾರಸ್ವಾಮಿ ಅವರು ಆಮಿಷ ಒಡ್ಡುವಂತಹ ಕೆಲಸ ಶುರು ಮಾಡಿದ್ದಾರೆ. ರಾಜ್ಯಸಭೆಗೆ ನಡೆಯಲಿರುವಂತಹ ಚುನಾವಣೆಗೆ ತಮ್ಮ ಎರಡನೇ ಅಭ್ಯರ್ಥಿಗೆ ಕೊರತೆಯಾಗುವಂತಹ ಮತಗಳನ್ನ ಪಡೆಯೋದಿಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟ ಪ್ರಯತ್ನವನ್ನು ಆರಂಭಿಸಿದ್ದು, ಪಕ್ಷೇತರರು ಸೇರಿದಂತೆ ಆಡಳಿತಾರೂಢ ಕಾಂಗ್ರೆಸ್ನ ಕೆಲವು ಶಾಸಕರನ್ನ ಕುಮಾರಸ್ವಾಮಿ ಅವರು ಸದ್ದಿಲ್ಲದೆ ಸಂಪರ್ಕ ಮಾಡಿದ್ದಾರೆ ಅನ್ನುವಂತಹ ಆರೋಪಗಳು ಇದೀಗ ಕೇಳಿಬಂದಿವೆ. ಆಪರೇಷನ್ ಕಮಲ ಬಿಜೆಪಿ ಪಾಪದ ಕೂಸು, ಆ ಕೂಸಿಗೆ ಹಾಲೆರೆದವ್ರು ಯಾರಯ್ಯ? ಸುಳ್ಳು ರಾಮಯ್ಯ. ಇಂಥ ಅನೈತಿಕ ಕೂಸಿಗೆ ಹಾಲೆರೆದು ಬೆಳೆಸಿ ದೊಡ್ಡದು ಮಾಡಿದ ನೀವು ಜೆಡಿಎಸ್ ಪಕ್ಷ ಬಿಜೆಪಿಯ ಬಿ ಟೀಮ್ ಅಂತ ಹಾದಿ ಬೀದಿಯಲ್ಲಿ ಜಾಗಟೆ ಹೊಡಿತಿದ್ದೀರಲ್ಲ, ಇದು ಯಾವ ಸೀಮೆ ರಾಜಕೀಯ? ಇದು ಜೆಡಿಎಸ್ ರಾಜ್ಯಾಧ್ಯಕ್ಷ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಕಳೆದ ಒಂದು ವರ್ಷದ ಹಿಂದೆ ಜೆಡಿಎಸ್ ಪಕ್ಷ ಬಿಜೆಪಿಯ ಬಿ ಟೀಮ್ ಅಂತ ಅವತ್ತು ವಿಪಕ್ಷ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯ ಅವರ ಆರೋಪಕ್ಕೆ ಪ್ರತಿಕ್ರಿಯೆ ನೀಡಿ ಮಾಡಿದಂತಹ ಒಂದು ಟ್ವೀಟ್ ಇದು. ಕಾಂಗ್ರೆಸ್ ಅನ್ನ ಟೀಕಿಸೋದ್ರ ಜೊತೆಗೆ ಬಿಜೆಪಿಯ ವಿರುದ್ಧ ಇಂಥ ಹೇಳಿಕೆಗಳನ್ನ ನಿರಂತರ ನೀಡ್ಕೊಂಡೇ ಬರ್ತಿದ್ದಂತಹ ಕುಮಾರಸ್ವಾಮಿ ಅವರಿಗೆ ಇತ್ತೀಚೆಗೆ ಜ್ಞಾನೋದಯ ಆಗಿ ಅದೇ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡ್ರು. ಅಲ್ಲಿಗೆ ಕುಮಾರಸ್ವಾಮಿ ಅವರ ಬಿಜೆಪಿ ವಿರುದ್ಧದ ಎಲ್ಲಾ ಆರೋಪಗಳು ನಿಂತು ಹೋದವು. ಸಂಘ ಪರಿವಾರದ ನಾಯಕರ ವಿರುದ್ಧ ಅವರು ಆಡಿದಂತಹ ಮಾತುಗಳೆಲ್ಲ ತನಗೆ ಯಾರೋ ತಪ್ಪಾದಂತಹ ಮಾಹಿತಿಯನ್ನ ನೀಡಿದ್ದು ಅಂತ ಅವರು ಹೇಳಿದ್ ಕೂಡ ಆಯ್ತು. ಈಗ ಕೇಸರಿ ಶಾಲನ್ನ ಹಾಕೊಂಡಿರುವಂತಹ ಕುಮಾರಸ್ವಾಮಿ ಅವರು ಸ್ವತಃ ಕಾಂಗ್ರೆಸ್ ಶಾಸಕರ ಆಪರೇಷನ್ಗೆ ಇಳಿದಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಆದ್ರೆ ಯಾವ ಆಪರೇಷನ್ ಅನ್ನ ಬಿಜೆಪಿಯ ಪಾಪದ ಕೂಸು ಅಂತ ಹೇಳಿದ್ರು, ಅದೇ ಪಾಪದ ಕೂಸಿನ ಜೊತೆ ಒಡನಾಟ ಮಾಡ್ಕೊಂಡಿದ್ದಾರೆ ಕುಮಾರಸ್ವಾಮಿ ಅವರು. ಹಾಗಂತ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ದಾರೆ. ರಾಜ್ಯಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಜೆಡಿಎಸ್ ಅಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಅವರು ನಮ್ಮ ಶಾಸಕರಿಗೆ ಕರೆ ಮಾಡಿ ಆಫರ್ ಅನ್ನ ನೀಡ್ತಾ ಇರೋದು, ಧಮಕಿ ಹಾಕ್ತಾ ಇರೋದ್ರ ಬಗ್ಗೆ ನನಗ್ ಮಾಹಿತಿ ಬಂದಿದೆ. ಯಾರಿಗೆ ಫೋನ್ ಮಾಡಿ ಏನ್ ಮಾತಾಡ್ತಾ ಇದ್ದಾರೆ, ಯಾರಿಗೆ ಧಮಕಿ ಹಾಕ್ತಾ ಇದ್ದಾರೆ ಅನ್ನೋದೆಲ್ಲವೂ ಕೂಡ ನಮಗ್ ತಿಳಿತಾ ಇದೆ ಅಂತ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಅಲ್ಲದೆ ಬಿಜೆಪಿ ತಂತ್ರಗಾರಿಕೆ ಬಗ್ಗೆ ಕೂಡ ಗೊತ್ತಿದೆ, ಮೊದಲು ಅವರು ತಮ್ಮ ಮನೆಯನ್ನ ಸರಿಪಡಿಸ್ಕೊಳ್ಳಿ ಅಂತ ತಿರುಗೇಟನ್ನ ನೀಡಿದ್ದಾರೆ ಡಿಸಿಎಂ ಡಿಕೆಶಿ. ವಿಧಾನಸೌಧದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಬಿಜೆಪಿ ಅವರು ಅಡ್ಡ ಮತದಾನಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಸುಮ್ಮನೆ ಅವರು ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತಾರ, ಒಂದು ಪ್ರಯತ್ನ ಮಾಡೋಣ ಅಂತ ಹಾಕಿದ್ದಾರೆ, ಮತದಾನದ ದಿನ ಎಲ್ಲವೂ ಗೊತ್ತಾಗ್ಲಿದೆ ಅಂತ ಹೇಳಿದ್ರು. ಆದ್ರೆ ಜೆಡಿಎಸ್ ಸಂಪರ್ಕಿಸಿದ ಕಾಂಗ್ರೆಸ್ ಶಾಸಕರಿಂದ ಯಾವುದೇ ಅಡ್ಡ ಮತದಾನದ ಭರವಸೆ ಇದುವರೆಗೂ ಸಿಕ್ಕಿಲ್ಲ ಅಂತ ಹೇಳಲಾಗಿದೆ. ಬಿಜೆಪಿಯ ಹೆಚ್ಚುವರಿ ಮತ್ತು ಜೆಡಿಎಸ್ನ ಎಲ್ಲ ಮತಗಳನ್ನ ಪಡೆದ್ರೂ ಕೂಡ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಗೆಲ್ಲೋದಿಕ್ಕೆ ಇನ್ನು ಐದು ಮತಗಳ ಕೊರತೆ ಎದುರಾಗುತ್ತೆ. ಪಕ್ಷೇತರ ನಾಲ್ವರಲ್ಲಿ ಜನಾರ್ದನ್ ರೆಡ್ಡಿ ಹೊರತು ಉಳಿದ ಮೂವರು ಕಾಂಗ್ರೆಸ್ ಪರ ಒಲವನ್ನ ಹೊಂದಿರೋರು. ಹೀಗಾಗಿ ಹೆಚ್ಚುವರಿ ಮತ ಸಿಗ್ಬೇಕಾದ್ರೆ ಕಾಂಗ್ರೆಸ್ನ ಅಥವಾ ಕಾಂಗ್ರೆಸ್ ಪರ ಒಲವಿರುವಂತಹ ಶಾಸಕರನ್ನೇ ತನ್ನ ಬುಟ್ಟಿಗೆ ಹಾಕಿಕೊಳ್ಳುವಂತಹ ಪ್ಲಾನ್ ಬಿಜೆಪಿ ಮತ್ತು ಜೆಡಿಎಸ್ನದು.
ಈಗಾಗಲೇ ಅದರ ಪ್ರಯತ್ನಗಳು ನಡೆದಿದ್ದು, ಆದ್ರೆ ಆ ಕಡೆಯಿಂದ ಯಾವುದೇ ರೀತಿಯಾದಂತಹ ಭರವಸೆ ಸಿಕ್ಕಿಲ್ಲ ಅಂತ ಹೇಳಲಾಗಿದೆ. ಅಲ್ಲಿ ಚಂಡೀಗಢದಲ್ಲಿ ಬಹುಮತ ಇರುವಂತಹ ಆಪ್ ಹಾಗೂ ಕಾಂಗ್ರೆಸ್ನ ಅಭ್ಯರ್ಥಿಯನ್ನ ಸೋಲಿಸೋದಿಕ್ಕೆ ಚುನಾವಣಾ ಅಕ್ರಮ ಮಾಡಿ ಸಿಕ್ಕಿಬಿದ್ದಿರುವಂತಹ ಬಿಜೆಪಿ ಮತ್ತು ಪಾಠ ಕಲಿಯದೆ ಆಪ್ನ ಮೂವರು ಕಾರ್ಪೊರೇಟರ್ಗಳನ್ನ ತನ್ನೆಡೆಗೆ ಸೆಳೆದುಕೊಂಡಿದೆ. ಅಂದ್ರೆ ಹೇಗಾದ್ರೂ ಮಾಡಿ ಒಟ್ನಲ್ಲಿ ಚುನಾವಣೆ ಗೆಲ್ಬೇಕು ಅನ್ನೋದು ಬಿಜೆಪಿ ಪಾಲಿಸಿ. ಈಗ ರಾಜ್ಯದಲ್ಲೂ ಗೆಲ್ಲಲು ಬೇಕಾದಷ್ಟು ಮತಗಳು ಇಲ್ಲದಿದ್ರೂ ಕೂಡ ಬಿಜೆಪಿ ಜೆಡಿಎಸ್ ಸೇರ್ಕೊಂಡು ಎರಡನೇ ಅಭ್ಯರ್ಥಿಯನ್ನ ಹಾಕಿವೆ. ಅಂದ್ರೆ ಇಲ್ಲೂ ಏನಾದ್ರೂ ಒಂದು ಆಟ ಆಡಿ ಕಾಂಗ್ರೆಸ್ ಮತಗಳನ್ನ ಸೆಳೆದು ಗೆಲ್ಲುವಂತ ಇರಾದೆ ಅನ್ನೋದು ಸ್ಪಷ್ಟ. ಈಗ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇರುವಂತಹ ಆರೋಪವನ್ನ ನೋಡಿದ್ರೆ ಕುಮಾರಸ್ವಾಮಿ ಅವರೇ ಮತ ಸೆಳೆಯುವಂತಹ ಕೆಲಸಕ್ಕೆ ಇಳಿದ ಹಾಗೆ ಕಾಣಿಸ್ತಾ ಇದೆ. ಮೊನ್ನೆ ಸದನದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡಿಸಲು ಆರಂಭಿಸುವಷ್ಟರಲ್ಲೇ ಸಭಾತ್ಯಾಗ ಮಾಡಿ ಬಿಜೆಪಿ ಅವರ ಜೊತೆ ಎದ್ದು ಹೋದಂತಹ ಕುಮಾರಸ್ವಾಮಿ ಅವರು ಸದನದ ಹೊರಗೆ ಬಜೆಟ್ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಅದಾದ ನಂತರ ಬಜೆಟ್ ಅನ್ನ ಎರ್ರಾಬಿರಿ ಟೀಕ್ಸೋದೆ ಅವ್ರ ಕೆಲಸ ಆಗ್ಬಿಟ್ಟಿದೆ. ಆದ್ರೆ ವಿಪಕ್ಷ ಬಿಜೆಪಿಯ ಶಾಸಕರಾಗಿರುವಂತಹ ಎಸ್ ಟಿ ಸೋಮಶೇಖರ್ ಅವರು ಬಜೆಟ್ ನಲ್ಲಿ ಬೆಂಗಳೂರಿಗೆ ಕೊಟ್ಟಂತಹ ಕೊಡುಗೆಗಳನ್ನ ಪ್ರಶಂಸೆ ಮಾಡಿ ಡಿ ಕೆ she Siddaramaiah ಅವರನ್ನ ಹೊಗಳಿದ್ರು. ಅದೇ ವೇಳೆ ಕುಮಾರಸ್ವಾಮಿ ಅವರು ಇಡೀ ದೇಶವೇ ಅಮೃತ ಕಾಲದ ಬಗ್ಗೆ ಮಾತಾಡ್ತಾ ಇದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿನಾಶ ಕಾಲದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಸುಳ್ಳು ಹೇಳಿ ಹೇಳಿ ಅದನ್ನೇ ಸತ್ಯ ಮಾಡೋದಕ್ಕೆ ಹೊರಟಿದ್ದಾರೆ, ಇದು ಹದಿನೈದನೇ ದಾಖಲೆಯ ಬಜೆಟ್ ಅಲ್ಲ, ಡಿಪಿಆರ್ ಬಜೆಟ್ ಅಷ್ಟೇ ಅಂತ ಹೇಳಿದ್ದಾರೆ. ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ ಒಡೆಯುವಲ್ಲಿ ಕುಮಾರಸ್ವಾಮಿ ಅವರು ಹಾಗೂ ಬಿಜೆಪಿ ಯಶಸ್ವಿ ಆಗ್ತಾರಾ ಕಾದ್ ನೋಡ್ಬೇಕು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.